Aditya Lokesh YouTube channel ವೀಕ್ಷಕರಿಗೆ ಆದಿತ್ಯ ಲೋಕೇಶ್ ಮಾಡ್ತಾ ಇರತಕ್ಕಂಥ ನಮಸ್ಕಾರಗಳು. ಹಿಂದಿನ ಸಂಚಿಕೆಯಲ್ಲಿ ಒಂದು ವಿಶೇಷವಾಗಿ ನನಗೆ ಆಗಿರತಕ್ಕಂಥ ಅನುಭವವನ್ನು ತಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಆಷಾಢದಲ್ಲಿ ಸಾಮಾನ್ಯವಾಗಿ ಚಾಮುಂಡಿ ಬೆಟ್ಟಕ್ಕೆ ಎಲ್ಲರೂ ಕೂಡ ಚಾಮುಂಡಿ ದೇವಿ ದರ್ಶನ ಮಾಡೋಕ್ಕೆ ಹೋಗ್ತಾರೆ. ಚಾಮುಂಡಿ ದೇವಿ ಅಂತ ತಮಗೆಲ್ಲರಿಗೂ ಗೊತ್ತಿದೆ, ಚಾಮುಂಡೇಶ್ವರಿ ದರ್ಶನಕ್ಕೆ ಹೋಗ್ತಾರೆ. ನಾನು ಕೂಡ ಮೂರನೇ ವಾರ ಚಾಮುಂಡೇಶ್ವರಿ ದರ್ಶನಕ್ಕೆ ಹೋಗಿದ್ದೆ. ಅಲ್ಲಿ ಸ್ವೀಟ್ ಪ್ರಸಾದವನ್ನು ಕೊಡ್ತಾಯಿದ್ರು. ಅದೇನು ಬಿಟ್ಟು ನೋಡಿದಾಗ ಅದು ಲಾಡು ಪ್ರಸಾದವನ್ನು ಕೊಟ್ಟಿದ್ರು. ಅದನ್ನು ಸೇವನೆ ಮಾಡಿದಾಗ ತುಂಬ ಸಂತೋಷವಾಗಿತ್ತು. ಏನಕ್ಕಪ್ಪ ಅಂದರೆ ಅದು ತುಂಬ ಟೇಸ್ಟಿಯಾಗಿತ್ತು. ಮತ್ತು ಅದರ ಮೇಲಿರ್ತಕ್ಕಂಥ ಅಂಗಡಿ ಹೆಸರು ನೋಡಿದಾಗ ಮಾಡ್ರನ್ ಸ್ವೀಟ್ ಅಂತ ಅಂತ ಇತ್ತು. ಅದರ ಹೆಸರು ಮತ್ತು ಫೋನ್ ನಂಬರ್ ಎಲ್ಲ ಇತ್ತು. ನನಗೆ ತುಂಬ ಸಂತೋಷ ಆಯಿತು. ನಾನು ಯೂಟ್ಯೂಬ್ ಚಾನಲ್ ನಡೆಸ್ತಾ ಇರ್ತಕ್ಕಂಥ ವ್ಯಕ್ತಿಯಾಗಿರ್ತಕ್ಕಂಥವನು ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ ನಡೆಸ್ತಾ ಇರೋದ್ರಿಂದ ಅಂಗಡಿಗೆ ಹೋಗಿ ಒಂದು ವಿಡಿಯೋ ಮಾಡಿ ಮೈಸೂರು ಜನತೆಗೆ ಪರಿಚಯ ಮಾಡಿಕೊಡ್ಬೇಕು. ಒಳ್ಳೆಯ ಟೇಸ್ಟ್ ಆಗಿರ್ತಕ್ಕಂಥ ಒಂದು ಸ್ವೀಟನ್ನು ತಯಾರು ಮಾಡ್ತಾರೆ ಮತ್ತು ಮಾರಾಟ ಮಾಡ್ತಾರೆ, ಅದು ಜನತೆಗೆ ತಿಳಿಬೇಕು ಅನ್ನೋದಕ್ಕೋಸ್ಕರವಾಗಿ ಮೈಸೂರಿನ ಮಂಡಿ ಮೊಹಲ್ಲಾದಲ್ಲಿರತಕ್ಕಂಥ ಮರಾಠ ರಾಮದ ಬಳಿ ಇರತಕ್ಕಂಥ ಮಾಡ್ರನ್ ಸ್ವೀಟ್ ಅಂಗಡಿಗೆ ಹೋಗಿ ಅಲ್ಲಿನ ಮಾಲೀಕರಾಗಿರ್ತಕ್ಕಂಥ ನವೀರನ್ನ ಭೇಟಿ ಮಾಡಿ ಅವರು ಹೇಗೆ ಸ್ವೀಟನ್ನು ತಯಾರು ಮಾಡ್ತಾರೆ, ಯಾವ್ಯಾವ ರೀತಿ ಸ್ವೀಟನ್ನು ತಯಾರು ಮಾಡ್ತಾರೆ, ಎಷ್ಟೆಷ್ಟು ವ್ಯಾಪಾರ ಆಗುತ್ತೆ ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ವಿವರಗಳನ್ನು ತಮಗೆ ತಿಳಿಸ್ಕೊಟ್ಟಿದ್ದೀನಿ. ದಯಮಾಡಿ ನೋಡಿ. ಈ ಸ್ವೀಟ್ ಅಂಗಡಿಯಲ್ಲಿ ತುಂಬ ಚೆನ್ನಾಗಿ ಸ್ವೀಟಾಗಿ ರುಚಿಕರವಾಗಿ ಸ್ವೀಟನ್ನು ತಯಾರು ಮಾಡ್ತಾರೆ. ದಯಮಾಡಿ ಅಂಗಡಿಗೆ ಭೇಟಿ ಕೊಡಿ, ಒಳ್ಳೆಯ ಸ್ವೀಟನ್ನು ಖರೀದಿ ಮಾಡಿ ಅಂತ ಇಷ್ಟಪಡ್ತೇನೆ. ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ ಪರವಾಗಿ ಆದಿತ್ಯ ಲೋಕೇಶ್ ನಮಸ್ಕಾರ. ತಾವೀಗ ನೋಡ್ತಾ ಇರ್ತಕ್ಕಂಥದ್ದು ಮೈಸೂರಿನ ಕೆ ಟಿ ಸ್ಟ್ರೀಟ್ ಮಂಡಿ ಮೊಹಲ್ಲಾದಲ್ಲಿರುವ ಈ ಮರಾಠ ರಾಮಂದಿರ. ಈ ಮರಾಠ ರಾಮ ಮಂದಿರ ತುಂಬ ಪ್ರಾಚೀನವಾಗಿರ್ತಕ್ಕಂಥ ಕಲ್ಯಾಣ ಮಂಟಪ. ಇಲ್ಲಿ ಹಲವಾರು ಮದುವೆ ಮುಂಜಿಗಳು ಎಲ್ಲ ಕೂಡ ನಡೆಯುತ್ತೆ. ಅತ್ಯಂತ ಹಳೆಯದಾಗಿರ್ತಕ್ಕಂಥ ಈ ಮರಾಠ ರಾಮಂದಿರ ಇದು ಕೆ ಟಿ ಸ್ಟ್ರೀಟ್ ಅಲ್ಲಿ ಇದೆ. ಇದು ಮಂಡಿ ಮೊಹಲ ಲಷ್ಕರ್ ಮೊಹಲದಲ್ಲಿ ಇರ್ತಕ್ಕಂಥದ್ದು. ಬಹಳ ವಿಶೇಷವಾಗಿರ್ತಕ್ಕಂಥ ಈ ಒಂದು ಮರಾಠ ರಾಮಂದಿರ. ಇಲ್ಲಿ ಎಡಬಲಗಳಲ್ಲಿ ಕೆ ಟಿ ಸ್ಟ್ರೀಟ್ ರಸ್ತೆ ಹಾದು ಹೋಗುತ್ತೆ. ನೋಡ್ತಾ ಇರತಕ್ಕಂಥದ್ದು ಕೆ ಟಿ ಸ್ಟ್ರೀಟ್, ಇದು ಕಾಳಮ್ಮ ಟೆಂಪಲ್ ಸ್ಟ್ರೀಟ್. ಇದರ ಮುಂಭಾಗದಲ್ಲಿರ್ತಕ್ಕಂಥದ್ದೇ ಮಾಡ್ರನ್ ಸ್ವೀಟ್. ಈ ಮಾಡ್ರನ್ ಸ್ವೀಟ್ ಅಂಗಡಿಯಲ್ಲಿ ವಿಶೇಷವಾಗಿ ಸಿಹಿ ತಿನಿಸುಗಳನ್ನು ಮತ್ತು ಖಾರ ತಿನಿಸುಗಳನ್ನ ಮಾರಾಟ ಮಾಡ್ತಾರೆ. ನಾನು ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ದಾಗ ಅಲ್ಲಿ ಒಂದು ಲಾಡುವನ್ನು ತಿಂದಾಗ ತುಂಬಾ ಟೇಸ್ಟಿಯಾಗಿತ್ತು, ತುಂಬಾ ರುಚಿಕರವಾಗಿತ್ತು. ಅದರಿಂದ ಈ ಒಂದು ವಿಡಿಯೋ ಮಾಡಿ ಜನತೆಗೆ ಪರಿಚಯ ಮಾಡಿಕೊಡ್ಬೇಕು. ಒಂದು ವಿಶೇಷವಾಗಿರ್ತಕ್ಕಂಥ ಸ್ವೀಟ್ ತಯಾರು ಮಾಡ್ತಾ ಇರ್ತಕ್ಕಂಥದ್ದು ತುಂಬಾ ಜನತೆಗೆ ಪರಿಚಯ ಇಲ್ಲ. ಅದಕ್ಕೋಸ್ಕರವಾಗಿ ಈ ಮೈಸೂರಿನ ಜನತೆಗೆ ಈ ಸ್ವೀಟ್ ಅಂಗಡಿ ಪರಿಚಯ ಆಗಬೇಕು ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ನಾನು ಯೂಟ್ಯೂಬರ್ ಆದ್ರಿಂದ ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರವಾಗಿ ಈ ಒಂದು ಮಾಡ್ರನ್ ಸ್ವೀಟ್ ಅಂಗಡಿಯನ್ನ ಭೇಟಿ ಮಾಡಿ ಅಲ್ಲಿರ್ತಕ್ಕಂಥ ಮಾಲೀಕರಾಗಿರ್ತಕ್ಕಂಥ ನವೀನವರನ್ನು ಕೂಡ ಭೇಟಿ ಮಾಡಿ ಅದರ ವಿವರಗಳನ್ನು ತಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ದಯಮಾಡಿ ನೋಡಿ. ನಮಸ್ಕಾರ. ಇಂದು ಮೈಸೂರಿನ ಮಂಡಿ ಮೊಹಲಾದಲ್ಲಿರ್ತಕ್ಕಂಥ ಮಾಡ್ರನ್ ಸ್ವೀಟ್ ಅಂಗಡಿಗೆ ಬಂದಿದ್ದೀವಿ. ಸ್ವೀಟ್ ತುಂಬಾ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿ ಮಾಡ್ತಾರೆ. ಅದಕ್ಕೋಸ್ಕರವಾಗಿ ಇದೊಂದು ವಿಡಿಯೋ ಮಾಡಿ ಆ, ಅಂಗಡಿ ಬಗ್ಗೆ ಅವರ ಮಾಲೀಕರ ಬಗ್ಗೆ ತಮ್ಮ ವಿವರಗಳು ಪಡ್ಕೊಡ್ತೀನಿ. ಸರ್ ನಮಸ್ಕಾರ.
ಹೇಳಿ ಸರ್.
ನಮ್ಮ ಹೆಸರು ಸರ್?
ನವೀನ್ ಕುಮಾರ್.
ಇದೊಂದು ಸ್ವೀಟ್ ಅಂಗಡಿ ಯಾವಾಗಿಂದ ಇಟ್ಟಿದ್ದೀರಾ ಸರ್?
ಒಂದೊಂದು ಹತ್ತು ವರ್ಷ ಆಯ್ತು.
ಹತ್ತು ವರ್ಷ. ಮೊದಲು ಈ ಸ್ವೀಟ್ ಅಂಗಡಿ ಯಾರು ಮಾಡಿದ್ರು?
ಬೇರೆ ನಮ್ಮ ಓನರ್ ಮಾಡಿದ್ರು.
ಹಾ, ಅವ್ರು ಎಷ್ಟು ವರ್ಷ ಮಾಡಿದ್ರು?
ಅವರು ಅವರಿಂದ ನಾವು ವಹಿಸ್ಕೊಂಡು ಮಾಡಿರೋದು.
ಹೌದಾ? ಈಗ ಮೂರನೇ ತಲೆಮಾರು, ಎರಡನೇ ತಲೆಮಾರು?
ಮೇನ್ ಅವ್ರದ್ದೇನೆ ಇರೋದು ಇದು.
ಹಾ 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 ತಾವು ಏನು ಓದಿದ್ದೀರಾ?
ನಾನ್ ಮೇನ್ ಮೇಂಟೆನೆನ್ಸ್ ನಾನ್ ಮಾಡೋದು. ನಾವ್ S L C fail.
S S C. ಮುಂದೆ ಹೋಗಿಲ್ವಾ?
ಓದಿಲ್ಲ.
ಸ್ವೀಟ್ ಅಂಗಡಿಗೆ ಬಂದ್ಬಿಟ್ಟಿದ್ರಿ ಈಗ?
ಹಾ, ಸ್ಪೀಡ್ ನಾನು ಕೆಲಸ ಮಾಡಿದ್ದು ಮಾಡ್ತಾ ಇದ್ದಿದ್ದು.
ಹಾ ಹಾ ಇಲ್ಲ.
ಕೆಲಸ ಮಾಡ್ಕೊಂಡು.
ಇಲ್ಲಿ ನೀವೇ ಓನರ್ ಇದಕ್ಕೆ?
ಹಾ, ಓನರ್ ಈಗ.
ನೀವೇ ಓನರ್ ಇದೆ. ಹೆಂಗ್ ನಡೀತದೆ ವ್ಯಾಪಾರ? ಪರವಾಗಿಲ್ವಾ ಇಲ್ಲಿ?
ನಡೀತಾ ಇದೆ, ಪರವಾಗಿಲ್ಲ.
ಹೌದಾ? ಏನೇನು ಸ್ವೀಟ್ಗಳನ್ನ ಮಾಡ್ತಿರ್ತಾವ ಇಲ್ಲಿ?
ಎಲ್ಲ ಸ್ವೀಟ್ ಬರ್ಫಿಗಳು ಐಟಮು ಎಲ್ಲ ಸ್ವೀಟ್ಸ್ ಎಲ್ಲ ಎಲ್ಲ ಮಾಡ್ತೀವಿ.
ಹ್ಮ್ ಹ್ಮ್ ಹೆಂಗೆ ವ್ಯಾಪಾರ ಆಗತ್ತೆ? ಚೆನ್ನಾಗಿ ವ್ಯಾಪಾರ ಆಗತ್ತಾ?
ಹಾ, ಚೆನ್ನಾಗಾಗುತ್ತೆ.
ಸ್ಪೆಷಾಲಿಟಿ ಏನು ನಿಮ್ಮ ಅಂಗಡಿನಲ್ಲಿ?
ಎಲ್ಲ ಇದೆ ಸರ್, ಚಂಪಾಗಾಲಿ, ಲಡ್ಡು, ಜಾಂಗಿರಿ, ಬರ್ಫಿಗಳು, ಮಿಲ್ಕ್ ಕೇಕ್, ಕಲಾಕನ್ ಎಲ್ಲ ಮಾಡ್ತೀವಿ ಸರ್.
ಹ್ಮ್ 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 ಆರ್ಡರ್ ತಗೊಂಡು ಮಾಡ್ಕೊಳ್ತೀರ ತಾವು?
ಹಾ, ಆರ್ಡರ್ ಎಲ್ಲ ಮಾಡ್ಕೊಡ್ತೀವಿ. ಮದುವೆ ಗಿದ್ವೆ ಎಲ್ಲ ನಾವೇ ಮಾಡ್ಕೊಡೋದು.
ಇತ್ತೀಚೆಗೆ ಚಾಮುಂಡೇಶ್ವರಿ ಉತ್ಸವ ಮಾಡ್ತಾರೆ.
ಹಾ.
ಅದಲ್ಲಿ ಚಾಮುಂಡೇಶ್ವರಿ ಉತ್ಸವದಲ್ಲಿ ಪ್ರಸಾದವಾಗಿ ಲಾಡುಗಳು ತರ್ಕೊಟ್ಟಿದ್ರು ಎಲ್ಲರಿಗೂ.
ಹಾ. ಹಾ.
ಲಾಡು ನಾನು ತಗೊಂಡು ತಿಂದೆ, ತುಂಬಾ ಟೇಸ್ಟಿ ಆಗಿತ್ತು, ಬಹಳ ಚೆನ್ನಾಗಿತ್ತು.
ಹಾ.
ಅದಕ್ಕೋಸ್ಕರವಾಗಿ ನಿಮ್ಮ ಅಂಗಡಿದೊಂದು ವಿಡಿಯೋ ಮಾಡಬೇಕು, ಬಹಳ ಚೆನ್ನಾಗಿ ಟೇಸ್ಟ್ ಕೊಡ್ತೀರ, ಅದಕ್ಕೆ ಮೈಸೂರಿನ ಜನತೆಗೆ ಪರಿಚಯ ಆಗಲಿ ಅಂದ್ಬಿಟ್ಟು ಒಂದು ವಿಡಿಯೋ ಮಾಡ್ತಾ ಇದ್ದೀನಿ.
ಹಾ. ಹಾ. ಸರಿ ಸರ್.
ಅದರಿಂದ ಹೆಂಗೆ ಬರ್ತದೆ ನಿಮ್ಗೆ ಆರ್ಡರ್ ನಿಮಗೆ?
ಪರವಾಗಿಲ್ಲ ಸರ್, ನಮ್ ಬರ್ತಾ ಇರ್ತದೆ, ಏನಿಲ್ಲ.
ಸಾಮಾನ್ಯವಾಗಿ ಯಾವ ಒಂದು ತಿಂಗಳಲ್ಲಿ ಜಾಸ್ತಿ ಇರುತ್ತೆ ಅಂಗಡಿ ವ್ಯಾಪಾರ ನಿಮಗೆ?
ನಮ್ಗೆ ದಸರಾ, ದಸರಾ, ದೀಪಾವಳಿ, ಈಗ ಹಬ್ಬಗಳಿಗೆಲ್ಲ ಬರ್ತದೆ ಸರ್.
ದಸರಾದಲ್ಲಿ, ದೀಪಾವಳಿ, ಹಾ, ಆಷಾಢದಲ್ಲಿ ಕೂಡ ನಿಮ್ಗೆ ಯಾವ್ದು ಬರ್ತದಾ?
ಸರ್?
ಆಷಾಢದಲ್ಲಿ ಕೂಡ?
ಹೋ ಸರ್.
ಆಷಾಢದಲ್ಲಿ ಚಾಮುಂಡೇಶ್ವರಿ.
ಬೆಟ್ಟಕ್ಕೆಲ್ಲ ತಗೊಂಡೋಗಿ ಹಂಚ್ತಾರೆ.
ಹಾ ಹಾ
ಯಾಕೆಲ್ಲ ಮಾಡ್ಕೊಡ್ತೀವಿ ನಾವೇನೆ.
ಹಾ ಮುಖ್ಯವಾಗಿ ಒಂದು ಹಬ್ಬಗಳಿಗೆ ಸೇಲ್ ಹಾಕುವಂಥದ್ದು ಮುಖ್ಯವಾಗಿರುವಂತ ಸ್ವೀಟ್ ಯಾವುದು?
ರೆಡಿ. ಮೇನಾಗಿ ಆ ಸೈಡಾಗೆಲ್ಲ ಬರೀ ಲಾಡುನೇ ಜಾಸ್ತಿ.
ಲಾಡು ಜಾಸ್ತಿ.
ಹಾ.
ಸರ್, ಸ್ವೀಟ್ ಎಲ್ಲ ನೀವೇ ತಯಾರು ಮಾಡ್ತೀರಾ?
ಹಾ, ಎಲ್ಲ ನಾವೇ ಮಾಡೋದು ಸರ್ ಇಲ್ಲಿ.
ನೀವೇ ಓನ್ ಆಗಿ ತಯಾರು ಮಾಡ್ತೀರಾ ಇಲ್ಲಿ?
ಎಲ್ಲ ನಾವೇ ಮಾಡೋದು.
ಎಲ್ಲ ಮಷಿನ್ ಗಿಷಿನ್ ಎಲ್ಲ ಮಾಡಿಕೊಂಡಿದ್ದೀರಾ ಇಲ್ಲಿ?
ಹಾ, ಎಲ್ಲ ಇದೆ.
ಇಲ್ಲಿ ಮಂಡಿ ಮೂಲದಲ್ಲಿ ತಾವು ಸ್ವೀಟ್ ಅಂಗಡಿ ಮಾಡಿಕೊಂಡಿದ್ದೀರಾ.
ಹಾ ಸರ್.
ಆ ವ್ಯಾಪಾರಗಳು ಚೆನ್ನಾಗಿ ಆಗ್ತಾ ಅಂತ ಹೇಳ್ತೀರಾ. ಮುಂದೆ ನಿಮ್ಮ ಉದ್ದೇಶ ಏನು? ಬೇರೆ ಕಡೆ ಬ್ರಾಂಚ್ ಓಪನ್ ಮಾಡ್ಬೇಕು ಅಂತ ಏನಾರು ಇದೆಯಾ?
ಇಲ್ಲ ಸರ್, ನಮ್ಗೆ ಒಂದೇ ಮಡಿಕೊಂಡು ಸಾಕು. ಬೇರೆ ಯಾರ್ದು ನಮ್ಗೆ ಏನು ತಲೆನೋವಿಲ್ಲ ಇಲ್ಲಿ.
ಹಾ ಹಾ ಹಾ
ನಾನು ಒಬ್ನೇ ಮೇಂಟೈನ್ ಮಾಡಕ ನಾವ್ ಒಬ್ನೇ ಮಾಡೋದಿಲ್ಲಿ.
ಬೇರೆ ಕಡೆ ಬ್ರಾಂಚ್ ಓಪನ್ ಮಾಡ್ಬೇಕು ಅನ್ನೋ ಉದ್ದೇಶ ಏನಿಲ್ಲ?
ಇಲ್ಲ, ಯಾರು ಮಾಡಲ್ಲ ಸರ್ ನಾವು.
ಹೌದು, ಇಲ್ಲ.
ಇಲ್ಲ, ಇದೇ ಒಂದೇ ಇರೋದು.
ಹಾ ಹಾ ಇಲ್ಲಿ ರ್ಯಾಕ್ ಅಲ್ಲಿ ಜೋಡಿಸಿರ್ತಕ್ಕಂಥ ಸ್ವೀಟ್ ಬಗ್ಗೆ ನಮ್ಗೆ ತಿಳಿಸ್ಕೊಡ್ತೀರಾ
ಹ್ಮ್. ಎಲ್ಲ ಹಾ ಹಾ ಹೇಳಿ.
ಸರ್? ಏನ್ ಸರ್ ಸ್ವೀಟು?
ಜಾಂಗಿರಿ. ಹಾ, ಜಾಂಗಿರಿ, ಲಡ್ಡು, ಚಂಪಾಕಲಿ, ಕಾಜು ಬರ್ಫಿ, ಪೇಡಗಳು,
ಹಾ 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 ಹಾ
ಮತ್ತೆ ಮಿಲ್ಕ್ ಕೇಕ್, ಕಲಾಕನ್, ಮೋತಿ ಪಾಕು, ಗುಲ್ಕನ್ ಬರ್ಫಿ ಅಂತ ಇದು, ಮತ್ತೆ ವೆನಿಲಾ ಬರ್ಫಿ ಅಂತ ಇದೆ.
ಹಾ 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 ಹ್ಮ್ ಹಾ ಹಾ ಹ್ಮ್
ಇದು ಮೈಸೂರು ಪೇಡ ಬರ್ತದೆ, ನಂದಿನಿ ಪೇಡ, ಆ ತರ ಮಾಡ್ತೀವಿ.
ಹಾ ಹಾ
ಮತ್ತೆ ಡ್ರೈ ಫ್ರೂಟ್ಸ್ ಇದು.
ಹ್ಮ್
ಮತ್ತೆ ಇವೆಲ್ಲ ಕೋವಾ ಐಟಮ್ ರೋಲ್ಗಳು.
ಹ್ಮ್ ಹ್ಮ್
ಮತ್ತೆ ಇದೆಲ್ಲ ಅಂಟು ಬರ್ಫಿ ಅಂತ,
ಹ್ಮ್ ಹ್ಮ್
ಮೈಸೂರು ಪಾಕುಗಳು, ಕ್ಯಾರೆಟ್ ಮೈಸೂರು ಪಾಕು
ಹಾ
ಸ್ಪೆಷಲ್ ಇದು.
ಹಾ ಹಾ ಸ್ವೀಟ್ ಹಾ ಹಾ ಸ್ವೀಟ್ ಎಲ್ಲ ಖಾರ ಕೂಡ ಮಾಡ್ತೀರಾ?
ಸೋಂಪಾಪುಡಿ. ಹಾ, ಖಾರ ಮಾಡ್ತೀವಿ.
ಖಾರ ಏನೇನು ಮಾಡ್ತೀರಿ?
ಇದು ಡ್ರೈ ಫ್ರೂಟ್ಸ್ ಇದೆ,
ಹಾ
ಖಾರ ಬೂಂದಿ.
ಹಾ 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 ಎಲ್ಲ ಎ ಟು ಜೆಡ್ ಎಲ್ಲ ಥರ ಸ್ವೀಟು ಮಾಡ್ತೀರಿ ತಾವು?
ಇದು ಸ್ಪೆಷಲ್, ಇದು ದಪ್ಪ ಖಾರ ಅಂತ. ಇದೆಲ್ಲ ಮಾಡ್ತೀವಿ. ಹಾ, ಮಾಡ್ತೀವಿ ಇಲ್ಲೇ ಸರ್ ಎಲ್ಲ.
ಎಲ್ಲ ಚೆನ್ನಾಗಿ ವ್ಯಾಪಾರ ಆಗತ್ತಾ?
ಹಾ, ನಡೀತದೆ.
ಜಾಸ್ತಿ ವ್ಯಾಪಾರ ಆಗೋದು ನಿಮ್ಮ ಅಂಗಡಿಯಲ್ಲಿ ಯಾವ ಸ್ವೀಟು?
ನಮ್ಗೆ ಅದೇ ಲಾಡು, ಜಾಂಗಿರಿ, ಚಂಪಾಕಲಿ,
ಹಾಂ, ಅದೇ ಆಗುತ್ತೆ. ಟ್ರೆಡಿಷನಲ್ ಆಗಿರ್ತಕ್ಕಂಥ ಸ್ವೀಟ್ ಅದು, ಮಾಮೂಲು ಆಗಿರ್ತಕ್ಕಂಥದ್ದು.
ಹಾ, ಮಿಲ್ಕ್ ಕೇಕ್, ಕಲಾಕನ್ನು. ಮತ್ತೆ ಇದು ಕೋವಾದು ನಮ್ಮ ಅಂಗಡಿ ಸ್ಪೆಷಲ್.
ಹಾಂ ಹಾಂ ಹಾಂ
ಕೋವಾ ಮಾಡ್ತಾರಲ್ಲ, ಕೋವಾ ನಮ್ದು ಮೂವತ್ತು ವರ್ಷದ ಹಳೆ ಅಂಗಡಿ ಇದು ಕೋವಾದಲ್ಲಿ.
ಹಾಂ ಹಾಂ ಹಾಂ
ಮೂವತ್ತು ವರ್ಷದಿಂದ ಕೋವಾ ಮಾಡ್ತೀವಿ ಇಲ್ಲಿ.
ಹ್ಞೂ ಹ್ಞೂ ತಮಗೆ ತಮಗೆ ಮದುವೆ ಆಗಿದೆಯಾ?
ಪಿಕಾ ಕೋವಾ. ಹಾ, ಮದುವೆ ಆಗಿದೆ.
ಎಷ್ಟು ಜನ ಮಕ್ಕಳು?
ಇಬ್ರು.
ಮಕ್ಕಳೆಲ್ಲ ಏನು ಮಾಡ್ತಾ ಇದ್ದಾರೆ?
ಸರ್ ಸ್ಕೂಲ್ಗೆ ಹೋಯ್ತಾರೆ.
ಓದ್ತಾ ಇದ್ದಾರಾ? ತಮ್ಮದು ಮನೇಲಿ ಬರುತ್ತೆ?
ಸರ್, ಇಲ್ಲಿ ನಮ್ದು ಬಂದು ಊರ್ ಬಂದು ನಮ್ದು ಮಳವಳ್ಳಿ, ಮಂಡ್ಯ.
ಹಾಂ ಹಾಂ ಹಾಂ
ನಾವ್ ಇಲ್ಲಿ ಬಂದು ಇಪ್ಪತ್ತೈದು ವರ್ಷ ಆಯ್ತು.
ಹಾಂ ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡ್ತಾರಾ ಇಲ್ಲ ಮೈಸೂರಲ್ಲಿ ಮನೆ ಇದೆಯಾ?
ಇಲ್ಲ ಇಲ್ಲ, ಇಲ್ಲೇ ಮನೆ ಇದೆ.
ಹೌದಾ?
ಹಾ.
ಹಾಂ ಹಾಂ ನಿಮ್ಮ ಅಂಗಡಿಯಲ್ಲಿ ಎಲ್ಲ ರೀತಿಯ ಸ್ವೀಟ್ಗಳನ್ನು ರ್ಯಾಕಲ್ಲಿ ಇಟ್ಟಿರ್ತಕ್ಕಂಥದ್ದು ಅವ್ರು ತೋರಿಸಿದ್ರು. ಈಗ ಚೆನ್ನಾಗಿ ವ್ಯಾಪಾರ ಆಗುತ್ತೆ ನಿಮ್ಮ ಅಂಗಡಿಯಲ್ಲಿ. ಯಾಕಂದರೆ ಚೆನ್ನಾಗಿ ಒಳ್ಳೆ ಟೇಸ್ಟ್ ಆಗಿರ್ತಕ್ಕಂಥ ಸ್ವೀಟ್ಗಳನ್ನು ಮಾಡ್ತೀರಿ. ಈ ಟೇಸ್ಟ್ ಆಗಿರ್ತಕ್ಕಂಥ ಸ್ವೀಟ್ ಮಾಡೋದಕ್ಕೆ ಏನು ಗುಟ್ಟಿದೆ ನಿಮ್ಮ ಅಂಗಡಿಯಲ್ಲಿ ಸ್ವೀಟಲ್ಲಿ?
ಮಿಲ್ಕ್ ಕೇಕ್, ಕೋವಾ ಮಾಡ್ತೀವಿ ಮೂವತ್ತು ವರ್ಷದಿಂದ ನಾವು.
ಹಾಂ ಹಾಂ ಹಾಂ
ಮತ್ತೆ ಇನ್ ಬಾಕಿ ಎಲ್ಲ ಮಾಮೂಲಿ ಸ್ವೀಟ್ಸ್ ಮಾಡ್ತೀವಿ ಅಷ್ಟೇ.
ಈ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ ನಿಮ್ಮ ಅಂಗಡಿನಲ್ಲಿ.
ಹಾ.
ಅದ್ಗೇನು ವಿಶೇಷ ಇದು?
ಶೇಷ ಅಂದ್ರೆ ನಾವೇ ಮಾಡೋದಲ್ಲ ಇಲ್ಲಿ, ಎಲ್ಲಿಂದ ತರೋದು ಇರೋದು ಏನಿಲ್ಲ, ನಾವೇ ಕೆಲಸ ಕಲ್ತಿದೀವಿ.
ಹಾಂ ಹಾಂ ಎಲ್ಲ ಪ್ಯೂರ್ ಆಗಿರ್ತಕ್ಕಂಥ ಕಡಲೆಬೇಳೆ, ಒಳ್ಳೆ ಸಕ್ಕರೆ, ಎಸೆನ್ಸ್ ಎಲ್ಲ ಚೆನ್ನಾಗಿ ಒಳ್ಳೆ ಹ್ಮ್.
ಕಡಲೆ ಎಲ್ಲ ಎಲ್ಲ ಆ, ತುಪ್ಪ ಎಲ್ಲ ಒಳ್ಳೆ ಒಳ್ಳೆ ಐಟಮ್ ಹಾಕಿ ಮಾಡೋದು ಸರ್ ಎಲ್ಲ.
ಎಲ್ಲ ಬೆಣ್ಣೆ ಕಾಸಿ ಬೆಣ್ಣೆ ಕಾಸಿ ತುಪ್ಪನೇ ಹಾಕ್ತೀರಿ ಎಲ್ಲ ಅದಕ್ಕೋಸ್ಕರ ಸ್ವೀಟ್ ಆಗಿ ಚೆನ್ನಾಗಿರುತ್ತೆ, ಟೇಸ್ಟ್ ಆಗಿರ್ತದೆ.
ಹಾ, ಬೆಣ್ಣೆಕಾಸಿ ತುಪ್ಪ. ಚೆನ್ನಾಗಿದೆ, ಟೇಸ್ಟ್ ಆಗಿದೆ.
ಹಾಂ,
ಮತ್ತೆ ರೈಟುನು ಕಮ್ಮಿನೇ ನಮ್ಮ ಹತ್ರ.
ರೇಟ್ ಕಮ್ಮಿ ಇದೆ.
ಹಾ, ಹೋಲ್ಸೇಲ್.
ಈಗ ಮೊದಲು ಮೈಸೂರಿನಲ್ಲಿ ಇಂದಿರಾ ಭವನ್ ಅಂತ ಒಂದು ಅಂಗಡಿ ಇತ್ತು.
ಹಾ.
ಅದಾದ್ಮೇಲೆ ಅದ್ರ ಜೊತೆಗೇನೆ ಗುರು ಸ್ವೀಟ್ ಪಾಟ್ ಅಂತ ಅಂಗಡಿ ಇದೆ ಅದು.
ಹಾ.
ಅದಲ್ದೇನೆ ತಮ್ಮ ಇಲ್ಲಿ ಮಂಡಿ ಮೊಹಲಲ್ಲಿ ತಾವು ಇಟ್ಟಿದ್ದೀರಾ.
ಹಾ.
ಇಂದಿರಾ ಭವನ್, ಗುರು ಸ್ವೀಟ್ ಪಾಟ್ ಮತ್ತು ನಿಮ್ಮ ಅಂಗಡಿಗೆ ಏನೇ ಡಿಫ್ರೆಂಟ್? ರೇಟ್ ಕಮ್ಮಿ ಇದೆ ನಿಮ್ಮ ಅಂಗಡಿಯಲ್ಲಿ, ಕ್ವಾಲಿಟಿ ಕಮ್ಮಿ, ಚೆನ್ನಾಗಿ ಕೊಡ್, ರೇಟ್ ಕಮ್ಮಿ ಇದೆ.
ರೈಟ್ ಕಮ್ಮಿ ಇದೆ ಸರ್ ನಮ್ಮ ಹತ್ರ. ಕ್ವಾಲಿಟಿ ಚೆನ್ನಾಗಿದೆ, ರೈಟು ಕಮ್ಮಿ ಇದೆ.
ಉದಾಹರಣೆಗೆ ಒಂದು ಲಾಡು ಹೆಂಗೆ ಕೆ ಜಿ ಈಗ ನಿಮ್ಮ ಅಂಗಡಿ?
ಕೆಜಿ ಸರ್ ಇಲ್ಲಿ ಟೂ ಏಯ್ಟಿ ಕಿಲೋ.
ಹಾಂ ಹಾಂ ಸಿಟಿಲೆಲ್ಲ ಮುನ್ನೂರೈವತ್ತು, ಮುನ್ನೂರವತ್ತು, ಮುನ್ನೂರ ಎಂಬತ್ತು ಹೆಂಗಿದೆ ಅಲ್ಲಿದೆ.
ಹಾ. ನಾನ್ನೂರು ನಾನ್ನೂರ ಎಂಬತ್ತು ಆಗಿದೆ ಸರ್.
ಇಲ್ಲಿ ನಿಮ್ಮಲ್ಲಿ ಮಾತ್ರ ಮುನ್ನೂರ ಎಂಬತ್ತಕ್ಕೆ ಕೊಡ್ತೇವೆ.
ಹಾ,
ಬಹಳ ಕಮ್ಮಿ ರೇಟಲ್ಲಿ ಕೊಡ್ತೀರಾ, ಒಳ್ಳೆ ಪದಾರ್ಥ ಯೂಸ್ ಮಾಡಿ ಕಮ್ಮಿ ರೇಟಲ್ಲಿ ಕೊಡ್ತೀರಾ.
ಹೋಲ್ಸೇಲ್. ಹ್ಮ್, ಕೊಡ್ತೀರಿ.
ತುಂಬ ಸಂತೋಷ. ಈ ಒಂದು ನಿಮ್ಮ ಒಂದು ಮಾಡ್ರನ್ ಸ್ವೀಟ್ ಸ್ಟಾಲ್ ಇದೆಯಲ್ಲ, ಅದು ಚೆನ್ನಾಗಿ ಚೆನ್ನಾಗಿ ಅಭಿವೃದ್ಧಿ ಹೊಂದಲಿ. ಇನ್ನು ಎರಡು ಮೂರು ಮೈಸೂರಿಂದ ಎರಡು ಮೂರು ಥರ ಬ್ರಾಂಚ್ ಓಪನ್ ಮಾಡಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮ ವ್ಯಾಪಾರ ಚೆನ್ನಾಗಿ ಅಭಿವೃದ್ಧಿ ಆಗಲಿ. ತಾವು ತಮ್ಮ ಮಕ್ಕಳು ಕೂಡ ಇಲ್ಲಿ ಒಂದು ಇದೇ ವ್ಯಾಪಾರಕ್ಕೆ ಮೊದಲೇ ಅಂತ ಹೇಳಕ್ಕೆ ಆ- ಆಸೆ ಪಡ್ತೀನಿ. ತಮ್ಮ ಈ ಒಂದು ಇಂಟರ್ವ್ಯೂಗೆ ತಾವು ಬಂದು ತಮ್ಗೆ ಗೊತ್ತಿರ್ತಕ್ಕಂಥ ನಾಲ್ಕು ಮಾತನ್ನ ಹೇಳಿದ್ದೀರಾ. ಅದಕ್ಕೋಸ್ಕರವಾಗಿ ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ ಪರವಾಗಿ ನಿಮಗೆ ಅನಂತ ಅನಂತ ಧನ್ಯವಾದಗಳು. ಮತ್ತು ನಮ್ಮ ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ ವೀಕ್ಷಕ ವೀಕ್ಷಕರಿಗೆ ತಾವು ಏನನ್ನು ಹೇಳಕ್ಕೆ ಇಷ್ಟಪಡ್ತೀರಿ? ಮಂಡಿ ಮೊಹಲ್ಲ ಇರತಕ್ಕಂಥ ಮಾಡ್ರನ್ ಸ್ವೀಟ್ ಸ್ಟಾಲ್ಗೆ ಬನ್ನಿ, ತುಂಬ ಚೆನ್ನಾಗಿರುತ್ತೆ, ನೀಟಾಗಿ ಮತ್ತು ಪ್ಯೂರಾಗಿ ಮಾಡ್ತೀವಿ, ಒಳ್ಳೆಯ ಐಟಮ್ಗಳನ್ನು ಹಾಕಿ ಬೆಲೆ ಕೂಡ ಕಮ್ಮಿ ಇರುತ್ತೆ ಅಂತ ಹೇಳಿ ಹೇಳಿ.
ಬ- ಮಾ- ಮಾಡ್ತೀವಿ. ಮಂಡಿ ಮೊಹಲ್ಲಾ ಹತ್ರ ಇರುವಂತ ಮರಾಠಿ ರಾಮ ಮಂದಿರ ಆಪೋಸಿಟ್ ಇದೆ ಮಾಡ್ರನ್ ಸ್ವೀಟ್ಸ್ ಅಂತ.
ಮಾಡ್ರೆ
ಬನ್ನಿ, ಒಳ್ಳೆ ಐಟಮ್ ಮಾಡ್ತೀವಿ. ಒಳ್ಳೆ ಬೆಣ್ಣೆ ಕಾಸಿ ತುಪ್ಪದೆಲ್ಲ ಐಟಮ್ ಮಾಡೋದು, ಒಳ್ಳೆ ಟೇಸ್ಟ್ ಆಗಿರ್ತದೆ ಐಟಮ್ ಎಲ್ಲ. ಬನ್ನಿ, ರೈಟು ಕೂಡ ಕಮ್ಮಿನೇ.
ರೇಟ್ ಹಾಂ
ಎಲ್ಲ ರೈಟ್ ಎಲ್ಲಾಗಿಂತ ನೋಡಿದ್ರೆ ಇಲ್ಲಿ ಕಮ್ಮಿನೇ ರೈಟು.
ಹ್ಞೂ
ಒಳ್ಳೆ ಎಲ್ಲ ಫೆಸಿಲಿಟಿ ಎಲ್ಲ ಚೆನ್ನಾಗಿದೆ. ಬನ್ನಿ ತಗೊಳ್ಳಿ.
ಮೈಸೂರು ಜನತೆ ಇಲ್ಲಿ ಬಂದು ವ್ಯಾಪಾರ ಮಾಡಲಿ, ಟೇಸ್ಟ್ ನೋಡಲಿ, ಒಂದು ಟೇಸ್ಟ್ ನೋಡಿದ್ಮೇಲೆ ಮತ್ತೆ ಬಂದು ಇಲ್ಲಿಗೆ ಬರ್ತೀರಾ ತಾವು ಅಂತ ಹೇಳಿ ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ ಪರವಾಗಿ ನಿಮಗೆ ಅನಂತ ಅನಂತ ಧನ್ಯವಾದಗಳು.
ಟೇಸ್ಟ್ ನೋಡಿ ಬಂದು ತಗೊಂಡೋಗಿ. ಬಂದೇ ಬರ್ತೀರಾ. Thank you sir.